ಬರ್ದದ್ದ ಬುಕ್ಕಲ್ಲಿ ಹೋಯ್ತು ನಿನ್ ತೊಂಬ ಮಗನ.
ಪೇಜ ಕಾಟಾಗೈತಿ ಅದು, ಮತ್ತೇನ್ ಮಾಡೋದು?
ಏ ಮತ್ತ ಇಲ್ಲ ತಂದಿ ಮಗನ ತಪ್ಪ್ಯಾಕ ಮಾತಾಡಿದಿ?
ಹಾ ಹಾ ಹಾ
ಹಿಂಗ ಬರ್ದ ಕಳ್ಸ್ಯಾನ, ಬರ್ದ ಬರೀ ತಪ್ಪಂಗಿಲ್ಲ, ಅದು ಹಂಗೆ ಆಗುದು, ಅದು ಪೇಜ್ ತುಂಬೈತತ್ತ ನೀ ಹೇಳ್ತಿ.
ಹಾ ಹೌದಾ?
ಹೌದಾ?
ಹಾ ಹಾ ಹಾ.
ಸತ್ಯವಾನ ನಮ್ಮ ಮಡದಿ ಸಾವಿತ್ರಿ, ಸಾವಿತ್ರಿ ಗಂಡ ಸತ್ಯವಾನಂದು ಲಗ್ನ ಆದ ಒಂದು ವರ್ಷದಾಗ ಮರ್ನಿತ್ತು.
ಸಾವಿತ್ರಿ, ಹಾ
ಹಿಂಗ ಅವನ ಹಣಿಬಾರದಾಗ ಬರ್ದಿತ್ತು, ಬುಕ್ಕಿನಾಗು ಲಿಸ್ಟ್ ಹಿಂಗ ಇತ್ತು.
ಹೆಂಗ ಇತ್ತು?
ವರ್ಷ ತುಂಬುದ್ರಾಗ ಅವನ ಮರಣ ಖಚಿತಿತ್ತು.
ಹಾ ಹಾ
ಯಮದೈತನ ಜೋಡಿ ಯುದ್ಧ ಆಡಿ ಖಾದ ಹಿಡ್ದ.
ಹಾ ಹಾ.
ಸತ್ಯವಾನನ ಮಡದಿ ಸಾವಿತ್ರಿ ಸತ್ಯ ಗಂಡನ ಪ್ರಾಣ ಪಡೆದಾಳೋ ಏನ್ ಇಲ್ಲೋ?
ಓಹೋ, ಪಡ್ದಲ್ಲ.
ಎಲ್ಲಿ ಹೋದ ನೀನು ಸೂತ್ರಧಾರಿ?
ಅಲ್ಲೇ ಲೊಕ್ಕಣ.
ಆ ಪೇಜ್ ಯಾಕೆ ಕಾಟ್ ಹಾಕಿರು?
ಹಾ ಹಾ.
ಭಕ್ತ ಮಾರ್ಕಂಡೆ ಮನೆಗೆ ಹುಟ್ಟಿದ 14 ವರ್ಷಕ್ಕೆ ಮರಣಿತ್ತು.
ಮರಣೆತ್ತು,
ಇನ್ನೂವರೆಗೆ ಆದ್ರೆ ಅವನು ಸತ್ತಿಲ್ಲ.
ಇನ್ನ ಸತ್ತಿಲ್ಲ. ಎಲ್ಲಿ ಹೋದಪ್ಪ ಅವ?
ಎಂಬುದು ಪಾತಾಳ ಗಂಗಯ್ಯ ಮನಸ್ಸಿನ ಜಳಕ ಯಾರು ಮಾಡ್ತಾರ ಅವನಿಗೆ ಒಲಿತಾನ ಮಲ್ಲಯ್ಯ.
ಹಾ ಹಾ. ಹೌದ್ ಹೌದ್ ಹೌದ್ರಿಪ್ಪ, ಹೌದು.
ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡ್ಯಾನ ಚಿತ್ತಿಟ್ಟ ಕೇಳಯ್ಯ ಅಂತ ಹೇಳಿದ್ರು.
ಆ ಹಾ ಹಾ ಹಾ. ಇದ ಮಾತನ್ನ ಯಾಕೆ ಹೇಳ್ತಾರಿಪ್ಪ?
ಇದ ಮಾತನ್ನ ಯಾಕೆ ಹೇಳಿದ್ರು ಅಂತ ಕೇಳಿದ್ರೆ, ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ.
ಹೌದು,
ಹೆಂಗ ಬ್ರಹ್ಮಾಂಡದೋ ಹಂಗ ಪಿಂಡಾಂಡದ, ಹೆಂಗ ಪಿಂಡಾಂಡದೋ ಹಂಗ
ಬ್ರಹ್ಮಾಂಡದ.
ಬ್ರಹ್ಮಾಂಡದ.
ಹೌದು.
ಇವತ್ತಿನ ದಿವಸ ಸರಜೋಡಿ ಕಲಾವಂತರು
ಹಾ ಹಾ ಹಾ
ಅವರ ಮ್ಯಾಳಿಗೆ ಒಂದ ಸಿದ್ಧಾಟಿಗೆ ಒಳಗ ವಿಷಯ ಏನಪ್ಪಾ ಅಂತ ಕೇಳಿದ್ರ, ಸತ್ಯ ಧರ್ಮರ ಒಂದ ಸಿದ್ಧರ ಸೇವಾದೊಳಗ 1700 ಮಟ್ಟ ಮನೆ ಒಳಗ
ಹಾ ಹಾ. ಏನ್ರಿಪ್ಪ ಅದು? ಹಾ, ಸೇವದೊಳಗ ಹಾ ಹಾ.
ವೀರ ಮಲಕಾರಿ ಸಿದ್ಧ
ವೀರ ಮಲಕಾರಿ ಸಿದ್ಧ, ಹೌದು.
ಕೃಷ್ಣ ಅವತಾರ. ಹೌದಾ?
ಹಾ
ಕಲಿಯುಗದೊಳಗ ಕೃಷ್ಣ ಅವತಾರ.
ಹಾ.
ಇದರಂತೆ ಒಂದೊಂದು ಅವತಾರ ಒಂದೊಂದು ಮಟ್ಟ ಮನೆ ಒಳಗ ಅನೇಕ ತರ ಅದಾವ.
ಹಾಗ್ಯಾವ್ರಿಪ್ಪ. ಹೌದು.
ಟೋಟಲ್ ಆಗಿ ಒಂದೇ ಒಂದು ಮಾತು ಕೇಳ್ತೀನಿ ಅವರಿಗೆ. 1700 ಮಟ್ಟ ಮನೆ ಒಳಗ ಒಂದು ಮಟ್ಟ ಮನೆ ಒಳಗ ಪೂಜಾಕ ಗದ್ದಿಗೆ ಏರಬೇಕಾದ್ರ ನಡ್ನ್ಯಾಗಿನ ಉಡದಾರ ಹರಿದ ಆ ದೇವರ ಪೂಜೆಗೆ ಹೋಗ್ತಾರ.
ಹಾ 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 ಹಾ. ಹರದ. ಹಾ ಹಾ ಹಾ
ಅದು 1700 ಮಟ್ಟ ಮನೆ ಒಳಗ ಯಾವ ಮಟ್ಟ ಮನೆ ಒಳಗ ಈ ಒಂದು ಚಾರ್ಜ್ ನಡೀತದ.
ಹಾ ಹಾ.
ಉಡದಾರ ಹರಿದ್ರ ಅವ್ರಿಗೆ ಏನತ್ತಾರ?
ಏನ್ ಅಂತಾರ? ಹೌದು.
ಉಡದಾರ್ಲಿಲ್ಲಾರ್ಲಿ ಕೆಲಸ ಮಾಡುವಂತವ್ರು ಯಾರು?
ಹಾ ಹಾ.
ಸಾಹೇಬ್ರು.
ಏ ಸಾಹೇಬ್ರಲ್ಲ
ಈ ಮಗನ್ ನೋಡು, ಬೆಂಕಿ ಹಚ್ಚೋ ಮಗ.
ಹಂಗ್ಯಾಕೋ ಹೇಳೋ
ಹಾ, ಉಡದಾರ ಹರಿದ ಸೇವೆ ಮಾಡಕತ್ರ ಹೆಂಗಸ್ರತ್
ಹೆಂಗೋ ಅಲ್ಬ್ರಿ.
ಹಂಗಲ್ಲ ಹುಚ್ಚಿ.
ಹಾ
ಉಡದಾರ ಇಲ್ಲ ಅಂತಂದ್ರ ಅದಕ್ಕೆ ಸಹಜ ಹಿರಿಯರ ಮಾತೈತದ, ಉಡದಾರಿಂದ ಮುಡದಾರ ಅಂತ.
ಹಾ. ಹೌದಾ?
ಹಾ ಹಾ, ಇದು ಸಿಂಪಲ್ ಆಗ್ಯದ.
ಹಾ ಹಾ ಹಾ. ಹೌದು.
ಅದಕ್ಕ ಆ ಮಠ ಮನೆ ಒಳಗ ಉಡದಾರ ಹರಿದ ಸೇವಾಕ್ ಹೋಗ್ಬೇಕಾದ್ರ ಅಂತದೊಂದು ಚಾರ್ಜ್ ಅಲ್ಲಿ ಯಾಕೆ ಉಳ್ದೈತಿ?
ಹಾ
ಅದು ಯಾವ ಮಠ ಮನೆ ಒಳಗೈತಿ?
ಹಾ. ಹೌದು.
ಈಗ ಎರಡನೇ ಪಾಲಕ ನಮ್ದು ಹೆಂಗ್ ನಡೈತಿ ಗೊತ್ತೇನ?
ಹೆಂಗ್ರಿಪ್ಪ?
300 ಕುರಿದ ಒಂದು ಹೆಂಡ ಕುರಿ ಅದಾವ, ಅದ್ರ ಒಳಗ ಒಂದ್ ಎರಡು ಕಲ್ಲು ಕುರಿದಾವ.
ಏ ಕುರಿದವ್ರಿಪ್ಪ. ಹೌದು.
ಕುರಿ ಮೇಸವನ ಕೈಯಾಗ ಹೊಟ್ಟೆ ಸಿಗಂಗಿಲ್ಲ ಅವು, ಸಿಡದು ಹೋಗಿ ಬೆಳೆನ ಮೇಯ್ತಾವು.
ಹಾ ಹಾ.
ಆ ಕುರಿ ನಡುವು ಬರ್ಬೇಕಾದ್ರೆ ನೀವು ಕುರಿಯವ್ರು ಏನ್ ಮಾಡ್ಬೇಕು ನಿಮ್ಗೆ ಗೊತ್ತೈತಿ?
ಏ ಗೊತ್ತಲ್ರಿಪ್ಪ.
ಎಲ್ಲಿ ಯಾಕೆ ತಗೋಬೇಕಂತ ಕುರಿ ಗೊತ್ತೈತೇನ?
ಎಲ್ರಿಪ್ಪ?
ನಿನಗ್ ಗೊತ್ತಿಲ್ಲ ಮಗನ.
ಅರ್ಯಾತ ಹೋಗ್ರಿ ಈಗ ಬೇಡ.
ನಾವು ಕಲ್ಲು ಹೋಗೋದು ಕೊಲ್ತೇವ ಇಲ್ಲ, ಅವ್ರು ಏನ್ ಮಾಡ್ತಾರ ಗೊತ್ತೈತೇನ?
ಇಲ್ಲ. ಹಾ
ನಡು ಹಾದ ತಗೊಂಡ್ ತನ್ನ ನಡು ಸಿಗಿಸ್ತಾರ ಕುರಿ.
ಹಾ ಹಾ
ನಡಕಾದ ಹೊಡ್ಕೋತಿರ್ತೀರಲ್ಲ ನೀವು ಅನ್ನೋದಟ್ಟ ಕೇಳಿನ, ನಂಗೆ ಗೊತ್ತಿಲ್ಲ ಅದು.
ಹಾ ಹಾ. ಹೌದು.
ಇವನ್ನ ಪೂಜಾ ಬ್ಯಾರೆದ್ರಲ್ಲೇ ಮಾಡಿ ತನ್ನ ನಡು ಹಾಕೋ ನಡು ಹಾಕಿ ತಗೊಂಡ್ಬರ್ಬೇಕಾಗಿತ್ತು.
ಹಾ. ಹೌದು ಹೌದು.
ಈ ಪಾಳೆ ಎಟ್ಟು ಡಲ್ ಆಗೈತಿ ಗೊತ್ತಿಲ್ಲ?
ಅಟ್ ಮಬ್ ಬಿಡಿಸ್ತದ ಅದು.
ಹಾ, ಅವು ಕಣ್ಣು ಮುಚ್ಚಿ ಬೆಕ್ಕ ಹಾಲು ಕೊಡ್ದಾವ, ಮತ್ತೆ ಇಲ್ಲಿ ಏನ್ ಮಾಡಕ್ ಬರ್ತೀವಿ?
ಹೌದು
ಟೇಜಿನ ಮ್ಯಾಗ ಕೂತಾನ ಮಾಲಕ.
ಹೌದು.
ಅವು ಮಾಡುವೆ, ಅವು ಕತ್ತರಿಸ್ಯಾವ.
ಹಾ ಹಾ
ಇನ್ನು ಮುಂದಿನ ಪಾಳಕ್ಕೆ ನಡು ಹಾಕಿ ತಗೋಬೇಕಾಗೈತಿ.
ಹಾ.
ಮನುಷ್ಯನಾಗಿ ನಾವು ಹುಟ್ಟಿ ಬಂದಿದ್ದೇವಪ್ಪ ಅಂತಂದ್ರ ನಾವು ಯಾರು ಎಲ್ಲಿಂದ ಬಂದೀವಿ ಅನ್ನುವಂಥದ್ದು ಮೊದಲು ತಿಳ್ಕೊಬೇಕಾಗ್ಯದ.
ಏನ್ ತಿಳ್ಕೊಬೇಕಲ್ರಿಪ್ಪ?
ಇಲ್ಲೊಂದು ಮಾತು ಹೇಳಿದೆವ, ಇಲ್ಲಿ ನೆನಪಾತ್ ನೋಡಿ ಈಗ.
ಏನ್ರಿಪ್ಪ ಅದು?
ಅದು ಭಗವಂತ 100 ಪೇಜಿದ ಒಂದು ಬುಕ್ ಕೊಟ್ಟ ಕಳಿಸ್ಯಾನ.
ಹಾ
ಫಸ್ಟ್ನೇ ಪೇಜ್ದಾಗ ಜನನ ಬರ್ದಾನ, ಲಾಸ್ಟ್ನೇ ಪೇಜ್ದಾಗ ಮರಣ ಬರ್ದಾನ, 98 ಪೇಜ್ ಹಂಗೆ ಅದ,
ಹಾ ಹಾ.
ಹೌದಿಲ್ಲ?
ಹೌದು
ಅದನ್ನ ನಾವು ಒಳ್ಳೇದ ಕೆಟ್ಟದ ನಾವೇ ಬರ್ಕೊಂಡ್ ಹೋಗಿ ಮುಂದೆ ಕೊಡ್ಬೇಕಾಗ್ತೈತಿ ಅಂತ ನಾ ಈ ಮಾತು ಮಾತಾಡಿನಿಲ್ರಿ.
ಹೌದು.
ಒಳ್ಳೇದು ಬರ್ಕೊಂಡ್ ಹೋಗ್ಬೇಕು ಅಥವಾ ಕೆಟ್ಟದ್ ಬರ್ಕೊಂಡ್ ಹೋಗ್ಬೇಕು, ಇದು ನಮ್ಮ ಕೈಯಾಗದ.
ಹಾ ಹಾ.
ನಾವ್ ಇದನ್ನ ಓದ್ ಭಗವಂತ ಮುಟ್ಟಿಸ್ಬೇಕು ಅನ್ನೋ ನೀವೇನ್ ಹೇಳ್ದ, ಅದನ್ನ ಎಲ್ಲಾ ಒಂದು ಪುಟ ಬಿಡ್ಲಾರ್ದೆ ಬರ್ದ ಕಳ್ಸ್ಯಾನ.
ಏನ್ ಹೇಳ್ತಾರಿಪ್ಪ? ನೋಡಪ್ಪ ದಗದ.
ಇದನ್ನ ನಾ ಸಭಾದ ಕೈ ಎತ್ತಿ ಹೇಳ್ತೀನಿ ಅಂತ ಹೇಳಿದೆವು.
ಹಾ ಹಾ. ಹೌದು.
ನೀ ಹೇಳಿದಿಲ್ಲ ಹೆಣ್ಮಕ್ಳ ಸುದ್ದಿ, ನಿಮಗೆ ತಿಳಿವಂಗ ಒಂದೇ ಮಾತು ಹೇಳ್ತೀನಿ ಪುಣ್ಯಾತ್ಮರೇ.
ಹಾ ಹಾ. ಏನ್ರಿಪ್ಪ ಅದು?
ಮಕ್ಕಳ ಮದ್ವೆ ನಾವು ಮಾಡ್ತೀವಿ,
ಏ ಮಾಡ್ತೇವಲ್ರಿಪ್ಪ.
4 ಮಂದಿನ ಹಿರಿಯರನ್ನ ಕರ್ಕೋತೀವಿ, ಒಂದು ಊರಿಗೆ ಹೋಗಿ ಕನ್ಯಾ ನೋಡ್ತೀವಿ, ಸಕ್ಕರೆ ಮತ್ತು ಬಾಳೆಹಣ್ಣು ಹಾಕಿ ಹೆಣ್ಮಗಳ ಕುಂಕುಮ ಹಚ್ಚಿ ಮನೆ ಅವ್ರು ನಮ್ಮ ಮನೆ ನೋಡಾಕ್ ಬರ್ತಾರ, ಅವ್ರ ಮನೆ ನಾವು ನೋಡಾಕ್ ಹೋಗಿರ್ತೀವಿ.
ಹಾ ಹಾ. ಹೌದು
ಗಟ್ಟಿ ಮಾಡಿ ಬೆಲ್ಲ ಬಾಣ ಉಂಡ ಬಟ್ಟಿಗೆ ಹಾಕಿ ಮದ್ವೆ ನಿಶ್ಚಯ ಮಾಡ್ತೀವಿ.
ಹೌದು.
ಊರ್ ಹಿರಿಯರೆಲ್ಲ ಕೂಡಿ ಲಗ್ನ ಮಾಡ್ತಾರ, ಒಂದು ಮುಹೂರ್ತ ನೋಡ್ಕೊಂಡು ಹೆಣ್ಮಗಳನ್ನ ತಗೊಂಡು ಬರ್ತಾರ.
ಹೆಣ್ಮಗಳು ತೊಗೊಂಬಂದು ಕೊಲ್ಯಕ್ಕೂ ಹಾಕ್ತಾರ. ಹೌದ್.
ಏಯ್ ನಿಂದ್ರು, ಮುಂದೆ ಓಡ್ಬೇಡ.
ಹಾ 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 ಹಾ.
ಸಸಿ ಬಂದು
ಹಾ ಹಾ
ಮುತ್ತೊತ್ತನ್ಲೆ ಕಾಲಿಡ್ತಾಳ.
ಹಾ ಹಾ. ಹೌದು ಹೌದು.
ಇದನ್ನೆಲ್ಲಾ ಹಿರಿಯರ ಊರ್ ಮಂದಿ ಮಾಡ್ಕೋತ ಬಂದಾರ.
ಏ ಬಂದಾರಲ್ರಿಪ್ಪ.
ಸೊಸಿ ಬಂದು ಮನೆ ಸೇರ್ಯಾಳ, ಹೌದಾ?
ಹಾ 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 ಹಾ
ಇನ್ನ ಮುಂದೆ ಗಂಡ ಹೆಂಡತಿ ಮಾಡುವಂತದ ನೀವು ಯಾರು ಹೇಳ್ಯಾರೋ, ಇದನ್ನ ಬರ್ದ ಬಿಟ್ಟಾರೋ, ಇದನ್ನ ಹಿಂಗ ಮಾಡ್ಬೇಕಂತ ನೀವು ಹೇಳಿರಿನ?
ಹಾ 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 ಹಾ.
ನೀವ್ ಯಾರು ಹೇಳಿರಿನ?
ಹೆಂಗ್ರಿ ಹೇಳ್ಯಾರ
ಮತ್ತ ಆ ಪೇಜ್ ಯಾಕೆ ಹೋಯ್ತು ಮಗನ?
ನಿನಗೆ? ಹೇಳ್ಯಾರ ವಿಜಯ್ ಮತ್ತ?
ಅಕ್ಕುಳ ಊರಾಗ ಒಬ್ಬರೇ ನನ್ನ ಅಣ್ಣನ ಸ್ಥಾನದಾಗಿದ್ದವ್ರು ಹೇಳ್ಬೇಕು, ಬೇಕ್ರ ತಮ್ಮನ ಸ್ಥಾನದಾಗಿದ್ದವ್ರು ಹೇಳ್ಬೇಕು.
ಹಾ ಹಾ
ಹಿರಿಯಾರ ನಿತ್ತ ಹೆಣ್ಣ ನೋಡ್ಯಾರ, ಕನ್ಯಾ ತೆಗದಾರ, ಗಟ್ಟಿ ಮಾಡ್ಯಾರ, ಕಾಯಿ ಸಕ್ರೆ ಹಾಕ್ಯಾರ, ಬಟ್ಟಿಗೆ ಹಾಕ್ಯಾರ, ಮದ್ವೆ ಮಾಡ್ಯಾರ, ಮುಹೂರ್ತ ನೋಡಿ ಸಸಿಗೆ ತಂದಾರ, ಸಂಸಾರ ಮಾಡುದು ಹೇಳಿ ಕೊಟ್ಟಾರ, ಸಿದ್ಧ ಮಾಡಿ ಮಂಗಳಾರತಿ ಮಾಡು, ಪೇಜ್ ತುಂಬಿಕೊಂಡು ಬಂದಾನತ್ತ ನನ್ನ ಸಿದ್ಧ.
ಹಾಕ್ಯಾರ, ತಂದಾರ, ಹೊಡೆ ಹೊಡೆ ಹೆಂಗೋ ಮಹೇಶ್ ಅದ.
ಮತ್ತೆ ಇಲ್ಲ ತಂದಿ ಮಗನ ತಪ್ಪ್ಯಾಕ ಮಾತಾಡಿದಿ.
ಹಾ ಹಾ ಇವಂದು ಬೇರೆ ಒಂದು.
ಬಲ್ಲವಾಗ ಬಗಲಾಗೈತಿ, ಅರೇದವಾಗ ಮುಗಲಾಗೈತಿ.
ಬಗಲಾಗ ಹೌದ್ ಮುಗಿಲಾಗೈತ್ರಿಪ್ಪ, ಹೌದ್.
ನೀನ ಮಾತಾಡಿದಿ. ಯಾವಾಗ ಹುಟ್ಸ್ಯಾನ ಇದು ಹಿಂಗ ಆಗ್ಬೇಕು, ಇದು ಹಿಂಗೆ ಆಗ್ಬೇಕು ಅನ್ನುವಂತ ಹಣಿಬಾರ್ದಾಗ ಬರ್ದ ಕಳಿಸ್ಯಾನ. ಅವ ಸೂತ್ರಧಾರಿ ಮಾಡಿದ್ ಎಂದು ತಪ್ಪಿಲ್ಲ ಅಂತ ವಾದ ಮಾಡ್ಯಾನ. ಹೌದಾ? ಕಕ್ಕ ಗಪ್ರಿ ಅಣ್ಣ, ಸುಮ್ಮಿರು ಒಪ್ಪ.
ಏನ್ ಫರಕ್ ಆತನ್ರಿ?
ಸೂತ್ರಧಾರಿ ಹಿಂಗ ಬರೆದು ಕಳ್ಸ್ಯಾನ, ಬರೆದು ಬರೀ ತಪ್ಪಂಗಿಲ್ಲ, ಅದು ಹಂಗೆ ಆಗುದು, ಅದು ಪೇಜ್ ತುಂಬೈತತ್ತ ನೀ ಹೇಳ್ತಿ.
ಹೌದಾ?
ಹೌದಾ? ಸತ್ಯವಾನ ನಮ್ಮ ಮಡದಿ ಸಾವಿತ್ರಿ, ಸಾವಿತ್ರಿ ಗಂಡ ಸತ್ಯವಾನಂದು ಲಗ್ನ ಆದ ಒಂದು ವರ್ಷದಾಗ ಮರ್ನಿತ್ತು, ಹಿಂಗ ಅವನ ಹಣಿಬಾರದಾಗ ಬರ್ದಿತ್ತು, ಬುಕ್ಕಿನಾಗು ಲಿಸ್ಟ್ ಹಿಂಗ ಇತ್ತು,
ಸಾವಿತ್ರಿ, ಹಿಂಗ ಇತ್ತು.
ವರ್ಷ ತುಂಬುದ್ರಾಗ ಅವನ ಮರಣ ಖಚಿತಿತ್ತು. ಯಮದೈತನ ಜೋಡಿ ಯುದ್ಧ ಆಡಿ ಖಾದ ಹಿಡ್ದ ಸತ್ಯವಾನನ ಮಡದಿ ಸಾವಿತ್ರಿ ಸತ್ಯ ಗಂಡನ ಪ್ರಾಣ ಪಡೆದಾಳೋ ಏನ್ ಇಲ್ಲೋ?
ಪಡೆದಲ್ಲ.
ಎಲ್ಲಿ ಹೋದ ನೀನು ಸೂತ್ರಧಾರಿ?
ಅಲ್ಲೇ ಲೊಕ್ಕಣ.
ಆ ಪೇಜ್ ಯಾಕೆ ಕಾಟ್ ಹಾಕಿರು? ಭಕ್ತ ಮಾರ್ಕಂಡೆ ಮನೆಗೆ ಹುಟ್ಟಿದ 14 ವರ್ಷಕ್ಕೆ ಮರಣಿತ್ತು,
ಮರಣಿತ್ತು,
ಇನ್ನೂವರೆಗೆ ಆದ್ರೆ ಅವನು ಸತ್ತಿಲ್ಲ,
ಇನ್ನ ಸತ್ತಿಲ್ಲ. ಎಲ್ಲಿ ಹೋದಪ್ಪ ಅವ?
ಬರ್ದದ್ದ ಬುಕ್ಕಲ್ಲಿ ಹೋಯ್ತು ನಿನ್ ತೊಂಬ ಮಗನ.
ಪೇಜ ಕಾಟಾಗೈತಿ ಅದ, ಮತ್ತೇನ್ ಮಾಡೋದು?
ಏ ಹಂಗಲ್ಲ, ಮನಿ ಒಳಗ ಒಬ್ಬ ಮಗನಿಗೆ ತಾಯಿ ತಂದೆ ತಪ್ಪು ಬೋಧನೆ ಮಾಡಿದ್ರಂದ್ರ ಒಂದ ಮನ್ಯಾಗ ಒಬ್ಬ ಮಗ ಕೆಡ್ತಾನ.
ಹೇಗ್ ಕೆಡ್ತಾನಲ್ರಿಪ್ಪ?
ಸಾಲ್ಯಾಗ ಮಾಸ್ತರ ಒಂದ್ ಪ್ರಶ್ನೆಕ್ ಉತ್ತರ ತಪ್ಪು ಹೇಳಿದಂದ್ರ ಸಾಲ್ಯಾಗಿನ ಮಕ್ಕಳೆಲ್ಲ ಕೆಡ್ತಾವ.
ಮಕ್ಕಳೆಲ್ಲ ಕೆಡ್ತಾವಲ್ರಿಪ್ಪ.
ಸಾಲ್ಯಾಗಿನ ಮಕ್ಕಳೆಲ್ಲ ಕೆಡ್ತಾವ.
ಹೌದೌದ.
ಹಂಗ ಇವ ಮಾತಾಡುವಂತ ಮಾತು ಇಟ್ಟು ಜನ ಎಲ್ಲ ಕೇಳ್ಯದಪ್ಪ ಅಂತಂದ್ರ ಆ ಮಾತು ಎಲ್ಲಿ ಹೋಗಿ ಮುಟ್ತದ?
ಹೌದೌದು, ಕರೆ ಅದ ಮಾತು.
ಹಂಗಲ್ಲದು ವಿಷಯ ತಮ್ಮ ಬರ್ದಿಲ್ಲ, ಇದ್ರ ಒಳಗ ಒಳ್ಳೇದ ಕೆಟ್ಟದ್ದ ನಾಳೆ ಬರುದು ಒಂದೈತಿ.
ಬರ್ದಿಲ್ಲ.
ನೀ ನೋಡ್ತಿಲ್ಲ, ಏನಿಲ್ಲ ಕಾಕ, ಎಲ್ಲಾ ಖಾಲಿ ಐತಿ. ಮೊನ್ನೆ ಹೇಳ್ತಾನ ಕಲ್ಮೇಶಿ ಮಾಸ್ತರ್ ಮಗ ಸತ್ತಾಗ, ಏನಿಲ್ಲ ಕಾಕ, ಎಲ್ಲಾ ಖಾಲಿ ಐತಿ, ಬರುವಾಗೂ ಖಾಲಿ ಬಂದೈತಿ, ಹೋಗುವಾಗ ಖಾಲಿ ಹೋಗೋದೈತಿ, ಸುಮ್ಮನೆ 3 ದಿನ ಸಂತಿ.
ಹೌದು.
ಒಂದು ಚಲೋ ಒಂದ್ ಕೆಟ್ಟ ಎರಡ ಬರು.
ಹೌದು. ನಾವ್ ಚಲೋ ಮಾಡಿದೇವ ಅಂದ್ರೆ ಚಲೋ ಬರತ್ತೆ.
ಕೆಟ್ಟ ಮಾಡಿದವ್ರ ಕೆಟ್ಟ ಬರ್ತೈತಿ. ನೀ ಅದನ್ನ ಕೆಟ್ಟ ಬರದು 98 ಪೇಜ್ ತುಂಬಿಸಿದ್ರೆ ಅಂದ್ರೆ ಕೆಟ್ಟದ ಬುಕ್ ಹೋಗ್ತೈತಿ.
ಒಳ್ಳೇದು ಬರೆದು ಕಳ್ಸಿದ್ದೆ ಅಂದ್ರೆ ಒಳ್ಳೇದ ಹೋಗಿ ನೋಟ್ಬುಕ್ ಮುಟ್ತೈತಿ, ಹೊರತಾಗಿ ನಿನ್ನ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ನಿನ್ನ ಹನಿಬಾರ ಏನೂ ಬರುದಿಲ್ಲ.
ಬರುದಿಲ್ಲ.
ಅದ ತಮ್ಮ ಬರೆಯಂಗಿಲ್ಲ. ನಮ್ಮ ಜೀವನದುದ್ದಕ್ಕೂ ದಿನನಿತ್ಯ ದಿನಚರಿ ಬರ್ಕೋತ ಹೋಗ್ಬೇಕು. ಉದಯ, ನೀವು ಎಜುಕೇಟೆಡ್ ಅದ್ರಿ, ನಾವು ಅನ್ಎಜುಕೇಟೆಡ್.
ಹೌದ್ ಹಾ ಹಾ
ನಾಲ್ಕನೇ ಸಾಲಿ ನಾವು ಅಷ್ಟೊಂದು ಬಲ್ಲವ್ರಲ್ಲ.
ಹೌದು.
ನೀ ಕೆಟ್ಟಗನ್ಲಿ ನೋಡ್ಬೇಡ.
ಹಾ ಹಾ
ಅದಕ್ಕೆ ತಮ್ಮ ಜೀವನದೊಳಗ ನಾವು ರಾವಣ ಆಗಬಾರ್ದು, ರಾಮ ಆಗ್ಬೇಕು.
ಹಾ ರಾಮ ಆಗಬೇಕು, ಹೊಟ್ಟೆ ಆಗಬಾರ್ದಪ್ಪ.
ರಾವಣ ಆಗಬಾರ್ದು, ರಾಮ ಆಗಬೇಕು.
ಹೌದ್
ರಾಮ ಶಾಂತಿದಿಂದ ತಾಳಿದ ಮಾಡ್ಕೊಂಡಂತ ಹೆಂಡತಿನ ರಾವಣ ಹೋದ್ರು ಸಹಿತ ಜಯ ಯಾರಿಗೆ ಸಿಕ್ತು?
ಹಾ ಹಾ ರಾಮಗೆ ಸಿಕ್ಕತ್ತಲ್ರಿ,
ರಾಮಗೆ ಸಿಕ್ತು. ರಾವಣಾಸುರ ಅಹಂಕಾರದಿಂದ ಮೆರೆದ 6 ಕೋಟಿ ಅವೇಶಿತ್ತು, ಅರ್ಧ ಕೋಟಿ ಉಳಿಲಿಲ್ಲ.
ಹೊಟ್ಟೆ ಉಳ್ಳಿಲ್ರಿಪ್ಪ.
ಅಂತ ರಾವಣ ಮಣ್ಣು ಮುಕ್ಕಿ ಹೋಗ್ಯಾನ ತಮ್ಮ.
ಹಾ
ಬರದಾನ ಅಂತ ನೀ ಸಿದ್ಧ ಮಾಡಿ ವಾದ ಮಾಡಕ್ ಹೋಗಬೇಡ.
ಹಾ ಹಾ
ಇದು ವಿಷಯ ಬಹಳ ಗಂಭೀರ ಅದಾವ.
ಹೌದ್
ತಿಳಿದ್ರೆ ಮಾತಾಡುತ್ತ ಬಾ, ತಿಳಿದಿಲ್ಲ ಅಂದ್ರೆ ಬಿಡುತ್ತ ಬಾ.
ಹೌದ್ ಹೌದ್ ಹಾ ಹಾ ಹಾ
ಹುಚ್ಚರಂಗೆ ಎತ್ತರೆ ಮಾತಾಡಬೇಡ. ಹಚ್ಚೋ ಬಂಡಾರ
ಜಲಮ ಓದರ ಅಚ್ಚೋ ಬಂಡರ ಜಲಮ ಓದರ ಮಾಳಿಂಗರಾಯನ ಮಹಿಮ ಕೇಳರೆ ಒಡೆದ ಹಿರಿಯರ. ಮಾಳಿಂಗರಾಯನ ಮಹಿಮ
ಮಹಿಮ ಕೇಳರೇ ಕೂಡಿದ ಎರೆಯಾರ.
ರಘು ರಾಮ ಬಾ ಪ್ರಭು ರಾಮ ಬಾ ರಘು ರಾಮ ಬಾ ಪ್ರಭು ರಾಮ ಬಾ. ಆದಿಶಕ್ತಿ ರೇಣುಕನ ಮಗ ಪರಶುರಾಮ ಬಾ. ಆದಿಶಕ್ತಿ ರೇಣುಕನ ಮಗ ಪರಶುರಾಮ ಬಾ.
ಕರುನಾಡ ಹಳ್ಳೂರನಂದು
ದೇವಿ ಅವತಾರ ನಂಬಿ ಬಂದ ಭಕ್ತರ ಮೇಲೆ ಇಟ್ಟಳ ನೆದರ.
ವಾದರು ಉಸಿರ
ಉಸಿರ ಉಳಸವ ಹೆಸರ
ವಾದರ
ಉಸಿರ ಉಳಸವ ಹೆಸರ.
ಹಳ್ಳೂರ ಸಟನ ಸಾಹಿತ್ಯ ಬರದು
ಎಲ್ಲದಂಗ ಕಸರ
ಹಳ್ಳೂರ ಸಟನ ಸಾಹಿತ್ಯ ಬರದು ಎಲ್ಲದಂಗ ಕಸರ.
ಹಚ್ಚು ಬಂಡರ ಜಲಮವೋದರ ಹಚ್ಚು ಬಂಡರ ಜಲಮವೋದರ. ಮಾಳಿಂಗರಾಯನ ಮಹಿಮ ಕೇಳರೆ ಕೊಡದ ಹೆರೆಯರ. ಮಾಳಿಂಗರಾಯನ ಮಹಿಮ ಕೇಳರೆ ಕೊಡದ ಹೆರೆಯರ. ಆ ಆ ಆ.